ರೋಗ್ ಎಲಿಫೆಂಟ್ ಅಂತ ಡಿಕ್ಲೇರ್ ಮಾಡ್ತಾರೆ. ಅಂದ್ರೆ ರೋಗ್ ಅಂದ್ರೆ ಏನರ್ಥ? ಗುಂಡ ಥರ. ಕಣ್ಣು ಮತ್ತೆ ಕಿವಿ ಮಧ್ಯದಲ್ಲಿ ಈ ಜಾಗದಲ್ಲಿ ಬೇರೆ ಏನು ತೋಣ್ಸೋದಿಲ್ಲ. ಮಗು ಹೆಂಗ್ ಹುಟ್ಟಿಸ್ಬೇಕು ಅಂದ್ರೆ ಸೆಕ್ಸ್ ಮಾಡಬೇಕು ಅನ್ನೋದನ್ನೇ ಬಿಟ್ಟು ಬೇರೆ ಏನು ಅದ್ರ ಫುಲ್ ಇಲ್ಲಿ ಎರಡು ಕಾಲು, ಇಲ್ಲಿ ಎರಡು ಕಾಲು. ಸೊ ಒಟ್ನಲ್ಲಿ ಈ ಆನೆ ಹಿಂಗ್ ನಿಂತಿದ್ಯಾ, ಫುಲ್ ಕ್ಯಾಪ್ಚರ್ ಆಗ್ಬಿಡ, ಹಿಂಗ್ ಆಡಕ್ಕಾಗಲ್ಲ, ಹಂಗಲ್ಲ ಆಡಕ್ಕಾಗಲ್ಲ. ಅದ್ರದ್ದು ಸೊಂಡ್ಲ ಎಷ್ಟಿದೆಯೋ ಒಂದು ಹತ್ತಡಿ ಆ ಫುಲ್ ಒಂದು ಸರ್ಕಲ್ ಅಲ್ಲಿ ಅಷ್ಟೇ ಅದು ಅದ್ರದ್ದು ಮೂವ್ಮೆಂಟ್ ಅಷ್ಟೇ. ಸೊ ಮೂರು ತಿಂಗಳು ನೀವು ಇಲ್ಲೇ ಹಿಂಗೆ ನಿಂತ್ಕೋಬೇಕು ಅಂದ್ರೆ ಹೆಂಗೆ? ಮೈಂಡ್, ಊಟ, ತಿಂಡಿ ಗಿಟ್ಟಿ ಅದಕ್ಕೇನು. ಇದು ಹೆಣ್ಣಾನೆದು ಪ್ರಾಬ್ಲಮ್, ಗಂಡ ಆನೆದು ಇನ್ನೊಂದು ಪ್ರಾಬ್ಲಮ್ ಇದೆ. ಸೊ ಮಸ್ತ್ ಅಂದ್ರೆ ಏನಂದ್ರೆ, ಈಗ ಆನೆಗಳೆಲ್ಲ ಏನಾಗುತ್ತೆ, ಈ ಟೆಸ್ಟೋಸ್ಟೋನ್ ಪ್ರೊಡಕ್ಷನ್ ಒಂದು ಮೂರ್ನಾಲ್ಕು ತಿಂಗಳು, ಒಂದು ವರ್ಷದಲ್ಲಿ ಮೂರ್ನಾಲ್ಕು ತಿಂಗಳು ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಆನೆದು ಮೂತ್ರವಿದೆಯಲ್ಲ ತುಂಬಾ ಬಿಸಿ ಅಂತದು. ಸೊ ಅದನ್ನ ಸುಟ್ ಅದರದ್ದು ಅದರದ್ದೇ ಕಾಲು ಸುಟ್ಟು ಹೋಗ್ಬಿಡುತ್ತೆ. ಅದು ಕಾಲು ಏನಾಗುತ್ತೆ, ಕಾಲು ಕೊಳೆಯೋ ಸ್ಟಾರ್ಟ್ ಆಗುತ್ತೆ. ಅದನ್ನ ಫುಟ್ ಅಂಡ್ ಮೌತ್ ಡಿಸೀಸ್ ಅಂತಾರೆ. ಅದೇನಾಗುತ್ತೆ, ಅದ್ರ ಮೇಲೆ ಅದು ಹುಚ್ಚ ಹೊಯ್ಕೊಳ್ಳುತ್ತೆ. ಅದು ಮಣ್ಣಿದ್ರೆ ಹೀರ್ಕೊಂಡ್ಬಿಡುತ್ತೆ, ಅದು ಅಲ್ಲೇ ಇರುತ್ತೆ. ಅದರ ನೀವು ನಾವೇ ನಾವು ನಮ್ಮ ಶೌಚದಲ್ಲಿ ನಿಂತ್ಕೊಡ್ತೀವ ಇಲ್ವಲ್ಲ, ಮತ್ತೆ ಅದನ್ನ ಯಾಕೆ ನಿಲ್ಸ್ಬೇಕು? ಸೊ ಅದು ಕಾಡಿನಲ್ಲಿರೋ, ಅದಕ್ಕೇನೆ ಅದು ಕಾಡಿನಲ್ಲಿರುವಂಥ ಪ್ರಾಣಿ.
ಪ್ರಾಣಿ.
ಸೊ ಅದನ್ನ ನಾವು ಸಾಕೋ ಸಾಕೋದು ಅಗತ್ಯವಿಲ್ಲ ಈಗ. ಅಟ್ಲೀಸ್ಟ್ ಆ ಕಾಲದಲ್ಲಿ ಅದೇ ನಾ ಹೇಳಿದ್ನಲ್ಲ, ಕಾರು ಮೋಟರ್ ಗಾಡಿ ಅದೆಲ್ಲ ಏನೂ ಇರಲಿಲ್ಲ, ಅದನ್ನ ಅದು ಸಾಕಬೇಕು ಅನ್ನೋದು ಆಗೋದು ಅಗತ್ಯವಿತ್ತು. ಸೊ ಅವುಗಳು ಸಾಯೋ ಕಾರಣ ಮೊನ್ ಮೊದಲನೇ ಕಾರಣ ಕಾರಣ ಒಂದು ನಾಲ್ಕೈದು ಇದಾವೆ. ಮೇನ್ ಕಾರಣ ಬಂದ್ಬಿಟ್ಟು ಏನ್ ಈ ಕಾಲಿನ ಪ್ರಾಬ್ಲಮ್. ಆದರೆ ಪ್ರಾಬ್ಲಮ್ ಏನಂದ್ರೆ ಇದ್ರ ಬಗ್ಗೆ ಮಾಹಿತಿ ಯಾರಿಗೂ ಗೊತ್ತಿಲ್ಲ. ವೆಟ್ನರಿ ಕಾಲೇಜ್ನಲ್ಲಿ ಓದೋವರೆಗೂ ಗೊತ್ತಿಲ್ಲ, ಡಾಕ್ಟರ್ಗಳಿಗೂ ಗೊತ್ತಿಲ್ಲ. ರಾತ್ರಿ ಇಡೀ ರಾತ್ರಿ ಸರಿ ಅವ್ರು ಹೇಳ್ಬೋದು, ಇಲ್ಲ ನಮ್ಮ ಮಾಹುತರು ಬಂದ್ಬಿಟ್ಟು ಬೆಳಗ್ಗಿಂದ ಜಾವ ಬಂದು ನೋಡಿದ ತಕ್ಷಣ ಕ್ಲೀನ್ ಮಾಡ್ತಾರೆ ಅಂತ ಹೇಳ್ಬೋದು. ಮಾಡೋದಿಲ್ಲ, ಅದು ನನಗೆ ಗೊತ್ತು. ಸರಿ, ಅದನ್ನು ಒಪ್ಕೊಂಡ್ಬಿಡೋಣ. ಆದರೆ ರಾತ್ರಿ ಪೂರ್ತಿ ಇರಲ್ಲ. ಈ ಸಾಕಾನೆಗಳದ್ದು ಬಿಗ್ ಫಸ್ಟ್ ಮೇನ್ ಪ್ರಾಬ್ಲಮ್ ಇದೆ. ಸೊ ಅವುಗಳು ಸಾಯೋ ಕಾರಣ ಮೊನ್ ಮೊದಲನೇ ಕಾರಣ ಕಾರಣ ಒಂದು ನಾಲ್ಕೈದು ಇದಾವೆ. ಮೇನ್ ಕಾರಣ ಬಂದ್ಬಿಟ್ಟು ಏನ್ ಈ ಕಾಲಿನ ಪ್ರಾಬ್ಲಮ್. ಆದರೆ ಪ್ರಾಬ್ಲಮ್ ಏನಂದ್ರೆ ಇದ್ರ ಬಗ್ಗೆ ಮಾಹಿತಿ ಯಾರಿಗೂ ಗೊತ್ತಿಲ್ಲ. ವೆಟ್ನರಿ ಕಾಲೇಜ್ನಲ್ಲಿ ಓದೋವರೆಗೂ ಗೊತ್ತಿಲ್ಲ, ಡಾಕ್ಟರ್ಗಳಿಗೂ ಗೊತ್ತಿಲ್ಲ. ಇದನ್ನ ಹೆಂಗ್ ಟ್ರೀಟ್ ಮಾಡಬೇಕು ಅನ್ನೋದು ಇಡೀ ಪ್ರಪಂಚದಲ್ಲಿ ಒಂದು ಹತ್ತು ಜನ ಗೊತ್ತಿರುತ್ತೆ. ಅದರಿಂದ ಒಬ್ಬರು ಒಬ್ಬ ಸ್ಟೀವ್ ಅಂತ ಒಬ್ಬರು ಇದ್ದಾರೆ, ಅವರಿಂದ ನಾನು ಕಲ್ತಿದ್ದು ಇದನ್ನ. ನಾನು ಬಂದ್ಬಿಟ್ಟು ನಮ್ಮ ಆ ಶಂಕರಾಚಾರ್ಯ ಮಠದ ಆನೆ ಇತ್ತ, ಅವುಗಳಿಗೂ ಇದೆಲ್ಲ ಪ್ರಾಬ್ಲಮ್ ಇತ್ತು. ಕೊಟ್ಟ ನಾನು, ಇದಿದಾಗತ್ತೆ ಇದಿದಾಗತ್ತೆ, ಇದನ್ನ ಹಿಂಗೆ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನ ಹೇಳ್ಕೊಟ್ಟ ಸ್ಟೀವ್ ಅಂತ. ಅವರು ಒಬ್ರು ಅಮೆರಿಕನ್ ಬಂದು ಹೇಳ್ಕೊಟ್ರು ನನಗೆ. ಅದಾದ್ಮೇಲಿಂದ ಅವಾಗಲೇ ನನಗೆ ಆ ವಿಚಾರ ಬಂತು, ಈ ಆನೆಗಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಿಲ್ಲ ಅಂದ್ರೆ ಈ ಚಿಕ್ಕ ಚಿಕ್ಕ ಕುಗ್ರಾಮದಲ್ಲಿ ಇರೋ ಜಾಗದಲ್ಲಿ ಆನೆಗಳನ್ನ ಇಟ್ಕೊಂಡಿದಾರಲ್ಲ, ಅವ್ರಿಗೆಲ್ಲ ಈ ಮಾಹಿತಿ ಗೊತ್ತಿರಲ್ವಲ್ಲ. ಆ ಮಾಹಿತಿ ಕೊಡಬೇಕು ಅಂತಾನೆ ನಾನು ಈ ಮಾಹಿತಿಗಳನ್ನ ಹೋಗಿ ಹೇಳ್ಕೊಡೋಕ್ ಪ್ರಯತ್ನ ಪಡ್ತೀನಿ. ಸೊ
ಏನ್ ಏನ್ ಸೈಡ್ ಇಫೆಕ್ಟ್ ಅಂತೀರ ಅದರ ಆ ರೀತಿ ಆಗೋದ್ರಿಂದ? ಈಗ ನೀವು ಅದನ್ನು ತೋರಿಸಿದ್ರ ಬ್ಲಡ್ ಸರ್ಕ್ಯುಲೇಷನ್, ಮುಂದೆ ಇದ್ರದ್ದು ಏನಾಗುತ್ತೆ?
ಅದು ಕೊಳಿತಾ ಸಾಯ್ತಾ ಹೋಗುತ್ತೆ ಒಳಗಡೆ ಕಾಲು.
ಕಾಲು
ಸೊ ಇದು ಒಂದು, ಅದರಿಂದ ಮೆಂಟಲ್ ಸ್ಟ್ರೆಸ್, ಫಸ್ಟ್ ಪೇನ್, ನೋವು. ಎಷ್ಟಂತ ನೋವು ತಡಿತೀರಾ ನೀವು? ಒಂದು ವರ್ಷ, ಎರಡು ವರ್ಷ, ಮೂವತ್ತು ವರ್ಷ, ಎಷ್ಟು ವರ್ಷ ತಡಿತೀರಿ?
ಸೊ ಇದ್ರ ಪ್ರಕಾರ ನೀವು ಹೇಳ್ತಾ ಇರೋದು ಆನೆ ಅಂತ ಅನ್ನುವಂಥದ್ದು ನಿಲ್ಲಿಸುವಂತ ಪ್ರಾಣಿ ಅಲ್ಲ.
ಪ್ರಾಣಿ ಅಲ್ಲ.
ಏನೇ ಓಡಾಡ್ತಾ ಇರ್ಬೇಕು.
ಓಡಾಡ್ತಾ ಇರಬೇಕು. ಅದು ಕಲ್ಲ ಮೇಲೆ ಓಡಾಡೋರ್ದಲ್ಲ,
ಕಾಡಿನಲ್ಲಿ, ಮಣ್ಣಿನ ಮೇಲೆ, ಹ್ಮ್
ಮಣ್ಣಿನ ಮೇಲೆ. ಅಂದ್ರೆ ಭೂಮಿ ಮೇಲೆ ನಡೆದ್ರೆ, ಈಗ ನೀವು ಹುಲ್ಲಿದೆ, ಆಚೆ ಹುಲ್ಲು ನೋಡ್ತಾ ಇದ್ದೀರ, ಆ ಹುಲ್ ಮೇಲೆ ನಡೆಯೋದಕ್ಕೂ ಈ ಕಲ್ ಮೇಲೆ ಗ್ರಾನೈಟ್ ಮೇಲೆ ನಡೆಯೋದಕ್ಕೂ ಹೆಂಗ್ ಚೆನ್ನಾಗಿ ಅನ್ಸುತ್ತಾ ಅಲ್ಲಿ ನಡೆಯೋದು?
ವ್ಯತ್ಯಾಸ ಇದೆ.
ಒಂದು ಸಾಫ್ಟ್ ಒಂದು ರಬ್ಬರ್ ಚಪ್ಪಲಿ ಹಾಕೊಳ್ಳೋ ಥರ ಒಂದು ಫೀಲಿಂಗ್ ಬರುತ್ತೆ.
ಹಾಗೆ
ಅದೇ ಥರ ಅದಕ್ಕೂ ಆಗುತ್ತೆ. ಸೊ ಅದು ಕಾಡಿನಲ್ಲಿರೋ, ಅದಕ್ಕೇನೆ ಅದು ಕಾಡಿನಲ್ಲಿರುವಂಥ ಪ್ರಾಣಿ.
ಪ್ರಾಣಿ
ಸೊ ಅದನ್ನು ನಾವು ಸಾಕೋ ಸಾಕೋದು ಅಗತ್ಯವಿಲ್ಲ ಈಗ ಅಟ್ಲೀಸ್ಟ್. ಆ ಕಾಲದಲ್ಲಿ ಅದೇ ನಾ ಹೇಳಿದ್ನಲ್ಲ, ಕಾರು ಮೋಟರ್ ಗಾಡಿ ಅದೆಲ್ಲ ಏನೂ ಇರಲಿಲ್ಲ, ಅದನ್ನು ಅದು ಸಾಕಬೇಕು ಅನ್ನೋದು ಆಗೋದು ಅಗತ್ಯವಿತ್ತು. ಈಗ ಅದು ಇಲ್ಲ. ಈಗ ಅದನ್ನು ಇಟ್ಕೊಂಡು ಕಲ್ಚರ್ ಅಂತ ಹೇಳಿಬಿಟ್ಟು ನನ್ನ ಅಭಿಪ್ರಾಯದಲ್ಲಿ ಸರಿ ಇಲ್ಲ.
ಪದ್ಧತಿ.
ಇನ್ನೊಂದು ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ, ಇದು ಒಂದು ಪಾಯಿಂಟ್. ಎರಡನೇದು ಏನಂದ್ರೆ, ಈಗ ನೀವು ಕಲ್ಲು ಮಾಡ್ಬಿಡ್ತಾರ, ಕಲ್ಲಿನ ಫ್ಲೋರ್ ಇರುತ್ತೆ, ಎಲ್ಲಿ ಕಟ್ಟಿರ್ತಾರೋ ಅದಕ್ಕೆ ಫುಲ್ ಗ್ರಾನೈಟು ಕಲ್ಲು ಇದೇ ಥರ ದೇವಸ್ಥಾನ ಯಾವುದೇ ಕಲ್ಲಿರುತ್ತೆ, ಅದೇನಾಗುತ್ತೆ ಅದ್ರ ಮೇಲೆ ಅದು ಉಚ್ಚ ಹೊಯ್ಕೊಳ್ಳುತ್ತೆ, ಅದು ಮಣ್ಣಿದ್ರೆ ಹೀರ್ಕೊಂಡ್ಬಿಡುತ್ತೆ, ಅದು ಅಲ್ಲೇ ಇರುತ್ತೆ.
ಮಠ ದೇವಸ್ಥಾನ ಇದ್ರೆ ಕಲ್ಲಿರುತ್ತೆ ಅಲ್ಲಿ.
ಅದರ ನೀವು ನಾವೇ ನಾವು ನಮ್ಮ ಶೌಚದಲ್ಲಿ ನಿಂತ್ಕೊಡ್ತೀವ ಇಲ್ವಲ್ಲ, ಮತ್ತೆ ಅದನ್ನ ಯಾಕೆ ನಿಲ್ಸ್ಬೇಕು? ರಾತ್ರಿ ಇಡೀ ರಾತ್ರಿ ಸರಿ, ಅವ್ರು ಹೇಳ್ಬೋದು, ಇಲ್ಲ ನಮ್ಮ ಮಾಹುತರು ಬಂದ್ಬಿಟ್ಟು ಬೆಳಗ್ಗಿಂದ ಜಾವ ಬಂದು ನೋಡಿದ ತಕ್ಷಣ ಕ್ಲೀನ್ ಮಾಡ್ತಾರೆ ಅಂತ ಹೇಳ್ಬೋದು. ಮಾಡೋದಿಲ್ಲ, ಅದು ನನಗೆ ಗೊತ್ತು. ಸರಿ, ಅದನ್ನು ಒಪ್ಕೊಂಡ್ಬಿಡೋಣ. ಆದರೆ ರಾತ್ರಿ ಪೂರ್ತಿ ಇರಲ್ವೇ? ಹನ್ನೆರಡು ಗಂಟೆ ಕಾಲ, ಆರು ಗಂಟೆ ಕಟ್ಬಿಟ್ರೆ, ಸಾಯಂಕಾಲ ಆರು ಗಂಟೆ ಕಟ್ಬಿಟ್ರೆ ಮಾರನೇ ದಿನ ಏಳು ಗಂಟೆ ಬೆಳಗಿನ ಜಾವ ಏಳು ಗಂಟೆವರೆಗೂ ಅದನ್ನು ಆಚೆ ತಗೊಂಡು ಬರೋದಿಲ್ಲ. ಹದಿಮೂರು ಗಂಟೆ, ಹದ್ ಹತ್ತರಿಂದ ಹದಿಮೂರು ಗಂಟೆ ಮಿನಿಮಮ್ ಅದು ಅದರ ಶೌಚದಲ್ಲೇ ನಿಂತ್ಕೋಬೇಕಾ? ಒಂದು ಲದ್ದಿ ಹಾಕತ್ತೆ, ಅದೇನಾಗತ್ತೆ, ಹಿಂದಿನ ಭಾಗ ಹಾಕತ್ತಾ, ಆನೆಗಳು ಹಿಂಗೆ ನಿಂತ್ಕೋತಾವ. ಸೊ ಆನೆ ಈಗ ನಮ್ಗೆ ಹೆಂಗೆ ನಮ್ಮ ಶೌಚದಲ್ಲಿ ನಿಂತ್ಕೊಳಕ್ ನಮ್ಗೆ ಇಷ್ಟ ಇಲ್ವೋ, ಅದಕ್ಕೇನೆ ಎಲ್ಲ ಪ್ರಾಣಿಗಳಿಗೂ ಹಂಗೆ. ನೀವು ಬೆಕ್ಕು ನಾಯಿನ ಶೌಚ ಮಾಡಾದ್ಮೇಲೆ ನೋಡಿ, ಕಾಲ್ ತೊಳ್ಕೊಳ್ಳೋ ತರ ಮಾಡ್ಕೊಳ್ಳುತ್ತೆ, ಫಸ್ಟ್ ಕಾಲ್ ತೊಳ್ಕೊಳ್ಳುತ್ತೆ ಅಟ್ಲೀಸ್ಟ್. ಆನೆಗಳು ಹಂಗೆ ಅದ್ರ ಶೌಚದ ಮೇಲೆ ಅದಕ್ಕೆ ನಿಂತ್ಕೊಳಕ ಇಷ್ಟ ಇಲ್ಲ. ಸೊ ಈಗ ನೀವು ಇಶ್ ಹಿಂಗೆ ಹೆಂಗೆ ಎಷ್ಟೊತ್ತಂತ ನಿಂತ್ಕೊ, ನಾಲ್ಕು ಟನ್ ಬೇರೆ, ಈ ಪ್ರೆಷರ್ ಈ ಕಡೆ ಎಲ್ಲಿ ಪ್ರೆಷರ್ ಬರ್ತಾ ಇದೆ, ಸೊ ಇಲ್ಲಿ ಪಾದ ಎಲ್ಲ ಪ್ರಾಬ್ಲಮ್ ಆಗೋ ಸ್ಟಾರ್ಟ್. ಪ್ಲಸ್ ನಿಮ್ಮ ನೀವು ಶೌಚದಲ್ಲೇ ನಿಂತ್ಕೊಂಡ್ರೆ ಅದು ಹೈಜಿನಿಕ್ ಅಲ್ಲ, ಅದು ಕಾಲ್ ಏನಾಗುತ್ತೆ, ಕಾಲ್ ಕೊಳೆಯೋ ಸ್ಟಾರ್ಟ್ ಆಗುತ್ತೆ. ಅದನ್ನ ಫುಟ್ ಅಂಡ್ ಮೌತ್ ಡಿಸೀಸ್ ಅಂತಾರೆ. Foot and mouth disease infection ಆಗತ್ತೆ ಆಗತ್ತಲ್ಲ. ಸೊ ಇದು ಏನ, ಅದು ಇನ್ನೊಂದು ಏನಂದ್ರೆ, ಆನೆದು ಮೂತ್ರವಿದೆಯಲ್ಲ ತುಂಬಾ ಬಿಸಿ ಅಂತದು. ಸೊ ಅದು ಸುಟ್ ಅದರದ್ದು ಅದರದ್ದೇ ಕಾಲ್ ಸುಟ್ಟು ಹೋಗಿಡುತ್ತೆ. ಸೊ ಏನಾಗುತ್ತೆ, ಇದು ಕಾಲ್ ಓಪನ್ ಆಗುತ್ತೆ. ಕಾಲ್ ಓಪನ್ ಆದ್ರೆ ಈಗ ಅದ್ರ ಒಳಗಡೆ ಶೌಚ ಎಲ್ಲ ಹೋಗುತ್ತಾ ಸೇರ್ಕೊಳ್ಳುತ್ತೆ, ಅದನ್ನ ಕ್ಲೀನ್ ಮಾಡೋದಿಲ್ಲ, ಅದು ಕೊಳೆಯೋದು ಸ್ಟಾರ್ಟ್ ಆಗುತ್ತೆ. ಮೂರನೇ ಕಾರಣ ಇನ್ನೊಂದೇನಾಗುತ್ತೆ, ಗಲೀಜೆಲ್ಲ ಇದೆಯಲ್ಲ ಅದನ್ನ ಫುಲ್ ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಯಾವಾಗಲೂ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಏನಾಗುತ್ತೆ, ಒಂದು ಕಲ್ಲು ಎರಡು ಕಲ್ಲು ಆಗಿರುತ್ತಾ, ಹಾಕಿ ಜೋಡಿಸಿ ತಾನೇ ಒಂದು ಒಂದು ಫ್ಲೋರ್ ಮಾಡಿರ್ತಾರೆ.
ಈ ಮಧ್ಯದಲ್ಲೂ ಹೋಗಿ ಸೇರ್ಕೊಳ್ಳುತ್ತೆ. ಅವ್ರೇನ್ ಮಾಡ್ತಾರೆ, ಇನ್ನ ಪ್ರಾಬ್ಲಮ್ ಏನಂದ್ರೆ ಇದು ಹೆಣ್ಣಾನೆದು ಪ್ರಾಬ್ಲಮ್, ಗಂಡಾನೇದು ಇನ್ನೊಂದು ಪ್ರಾಬ್ಲಮ್ ಇದೆ. ಸೊ ಮಸ್ತ್ ಅಂದ್ರೆ ಏನಂದ್ರೆ, ಫಸ್ಟ್ ಮಸ್ಟ್ ಅನ್ನೋದು ಏನು ಅಂತ ಅರ್ಥ ಮಾಡ್ಕೋಬೇಕು ನಾವು. ಗಂಡಿಗೂ ಹೆಣ್ಣಿಗೂ ಒಂದು ಹಾರ್ಮೋನ್ ಡಿಫ್ರೆನ್ಸ್ ಇರುತ್ತೆ. ಟೆಸ್ಟೋಸ್ಟೋನ್ ಅಂತೀವಿ ನಾವು ಮನುಷ್ಯನಿಗೂ, ಗಂಡು ಗಂಡು ಪ್ರಾಣಿಗೆ ಟೆಸ್ಟೋಸ್ಟೋನ್ ಅಂತ ಒಂದು ಹಾರ್ಮೋನ್ ಇರುತ್ತೆ. ಈಗ ಆನೆಗಳೆಲ್ಲ ಏನಾಗುತ್ತೆ, ಈ ಟೆಸ್ಟೋಸ್ಟೋನ್ ಪ್ರೊಡಕ್ಷನ್ ಒಂದು ಮೂರ್ನಾಲ್ಕು ತಿಂಗಳು, ಒಂದು ವರ್ಷದಲ್ಲಿ ಮೂರ್ನಾಲ್ಕು ತಿಂಗಳು ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಎಷ್ಟು ಜಾಸ್ತಿ ಆಗ್ಬಿಡುತ್ತೆ ಅಂದ್ರೆ, ಈ ಕಣ್ಣು ಮತ್ತೆ ಕಿವಿ ಮಧ್ಯದಲ್ಲಿ ಈ ಜಾಗದಲ್ಲಿ ಒಂದು ಚಿಕ್ಕ ಒಂದು ಹೋಲ್ ತರ ಹೋಲ್ ಇರುತ್ತೆ. ಅದು ಅದ್ರ ಟೆಸ್ಟೋಸ್ಟೋನ್ ಅಷ್ಟು ಪ್ರೊಡಕ್ಷನ್ ಆಗುತ್ತೆ, ಕಿವಿಯಿಂದ ಚೀ ತರ ಆಚೆ ಬರುತ್ತೆ. ಸೊ ಆ ಟೈಮಲ್ಲಿ ಆ ಗಂಡಾನೆಗೆ ಬೇರೆ ಏನು ತೋಣ್ಸೋದಿಲ್ಲ. ಮಗು ಹೆಂಗ್ ಹುಟ್ಟಿಸ್ಬೇಕು ಅಂದ್ರೆ ಸೆಕ್ಸ್ ಮಾಡಬೇಕು ಅನ್ನೋದನ್ನೇ ಬಿಟ್ಟು ಬೇರೆ ಏನು ಅದ್ರ ಮೈಂಡ್, ಊಟ ತಿಂಡಿ ಗಿಟ್ಟಿ ಅದಕ್ಕೇನು ಇದು ಕಾಡಾನೆಗೂ ಕಾಡಾನೆಗೆ ಹೇಳ್ತಾ ಇದೆ. ಅವಾಗ ಏನ್ ಮಾಡುತ್ತೆ ಅಂದ್ರೆ, ಅವಾಗ ಅದು ಹೆಣ್ಣನ್ ಹೆಣ್ಣಾನೆನ ಹುಡ್ಕೊಂಡು ಹೋಗುತ್ತೆ, ಅದ್ರ ಜೊತೆಗೆ ಮೀಟಿಂಗ್ ಮಾಡುತ್ತೆ. ಬಟ್ ಅದನ್ನ ನಾವು ತಡುತ್ತಾ ಇದೀವಿ ಈಗ ಈಗ ಸೊ ಅಲ್ಲೇನಾಗತ್ತೆ, ರೋಷ ಬರುತ್ತೆ.
ತಡೀತಾ ಇದೆ
ಏನಾಗತ್ತೆ, ಮತ್ತಾನೆ ಹತ್ರ ಹೋಗ್ಬಾರ್ದು, ಒಂಟಿ ಸಲಗ ಹತ್ರ ಹೋಗ್ಬಾರ್ದು ಅಂತ ಎಲ್ಲರೂ ಹೇಳ್ತಾರಲ್ಲ, ಏನಕ್ಕಂದ್ರೆ ಕಾರಣ ಇದೆ. ಸೊ ಅದರದ್ದು ಟೆಸ್ಟೋಸ್ಟೋನ್ ಪ್ರೊಡಕ್ಷನ್ ಅಷ್ಟು ಜಾಸ್ತಿ ಆಗ್ಬಿಟ್ಟಿದೆ. ಈಗ ಟೆಸ್ಟೋಸ್ಟೋನ್ ನಮ್ದ್ರಲ್ಲೂ ಜಾಸ್ತಿ ಆದ್ರೆ ನಮ್ಗೆ ಕೆಲಸ ಮಾಡಕ್ಕೆ ತುಂಬಾ ಅದು ಅನುಕೂಲ ನಮ್ಗೆ. ಅಂದ್ರೆ ಏನಾದ್ರು ಹೆವಿ ಏನಾದ್ರು ಎತ್ತಬೇಕು, ಏನಾದ್ರು ಮಾಡಬೇಕು ಅಂದ್ರೆ, ಈಗ ನೀವು ಜಿಮ್ ಹೋಗಿ, ನಿಮ್ದು ಜಿಮ್ ಜಿಮ್ ಹೋದ್ರೆ, ಜಾಸ್ತಿ ಜಿಮ್ ಹೋದ್ರೆ ಟೆಸ್ಟೋಸ್ಟೋನ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಅದಕ್ಕೇನೆ ಅವ್ರದ್ದು ಮಸಲ್ ಎಲ್ಲ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ. ಸೊ ಇದು ಟೆಸ್ಟೋಸ್ಟೋನ್ ಇಂದ ಆಗೋದಂತ ಇದು ನ್ಯಾಚುರಲ್. ಸೊ ಅದಕ್ಕೆ ಗಂಡಾನೆಗೂ ಇದು ತುಂಬಾ ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ಅದು ರೋಷದಲ್ಲಿ ಇರುತ್ತೆ. ನೀವು ಹತ್ರ ಹೋದ್ರೆ ಅದು ಒಡೆಯೋದು, ಅದನ್ನ ಕಟ್ ಹಾಕಿದ್ರೆ ಅದನ್ನ ಏನು ಮಾಡಕ್ ಬಿಡ್ತಾ ಇಲ್ಲ. ಅವ ಆ ಟೈಮಲ್ಲಿ ಏನ್ ಮಾಡ್ಬಿಡ್ತಾರೆ, ಈ ಗಂಡಾನೆದ್ದು ಎರಡು ನಾಲ್ಕು ಕಾಲು ಕಟ್ಬಿಡ್ತಾರೆ ಫುಲ್, ಇಲ್ಲಿ ಎರಡು ಕಾಲು, ಇಲ್ಲಿ ಎರಡು ಕಾಲು. ಸೊ ಒಟ್ನಲ್ಲಿ ಈ ಆನೆ ಹಿಂಗ್ ನಿಂತಿದ್ಯಾ, ಫುಲ್ ಕ್ಯಾಪ್ಚರ್ ಆಗ್ಬಿಡ, ಹಿಂಗ್ ಆಡಕ್ಕಾಗಲ್ಲ, ಹಂಗಲ್ಲ ಆಡಕ್ಕಾಗಲ್ಲ. ಅದ್ರದ್ದು ಸೊಂಡ್ಲ ಎಷ್ಟಿದೆಯೋ ಒಂದು ಹತ್ತಡಿ ಆ ಫುಲ್ ಒಂದು ಸರ್ಕಲ್ ಅಲ್ಲಿ ಅಷ್ಟೇ ಅದು ಅದರದ್ದು ಮೂವ್ಮೆಂಟ್ ಅಷ್ಟೇ. ಸೊ ಮೂರು ತಿಂಗಳು ನೀವು ಇಲ್ಲೇ ಹಿಂಗೆ ನಿಂತ್ಕೋಬೇಕು ಅಂದ್ರೆ ಹೆಂಗೆ? ಸೊ ಮುಂಚೆನೆ ಅದರದ್ದು ಫ್ರಸ್ಟ್ರೇಷನ್ ಜಾಸ್ತಿ ಇದೆ, ಅದಕ್ ಮೇಲೆ ನೀವು ಅದನ್ನ ಕಟ್ಟು ಬೇರೆ ಹಾಕ್ಬಿಡ್ತೀರಿ. ಊಟ ಸರಿಯಾಗಿ ಕೊಡಕ್ಕಾಗೋದಿಲ್ಲ, ಯಾಕಂದ್ರೆ ಅದರ ಹತ್ರ ಹೋಗಕ್ಕಾಗಲ್ಲ. ಹತ್ರ ಹೋದ್ರೆ ಹೊಡಿಯಕ್ ಸ್ಟಾ ಹೊಡಿಯಕ್ ಟ್ರೈ ಮಾಡುತ್ತೆ. ಏನಕ್ಕೆ ಹೊಡಿತಾ ಇದೆ? Because ಅದ್ರ ಫ್ರಸ್ಟ್ರೇಟ್ ಆಗಿ ಹಾಕಿದ್ದಾರೆ. ಅದಕ್ಕೆ ಆಚೆ ಹೋಗ್ಬೇಕು, ಓಡಾಡ್ಬೇಕು, ಏನೋ ಒಂದು ಮಾಡಬೇಕು ಅನ್ನೋ ಅನ್ನೋ ಆ ಥಿಂಕಿಂಗ್ ಮೈಂಡ್ನಲ್ಲಿ ಇರೋದಿರೋ ಇರುತ್ತೆ.
ಯೋಚನೆಯಲ್ಲಿ ಇರುತ್ತೆ.
ಆವಾಗ ನೀವು ಇದನ್ನ ಫುಲ್ ಹಿಂಗೆ ಉಟ್ಟು ಕಟ್ ಹಾಕ್ಬಿಡ್ ಲಾಕ್ ಫುಲ್ ಲಾಕ್ ಮಾಡೋ ಥರ ಮಾಡ್ಬಿಡ್ತೀರ. ಅದರಿಂದ ಇನ್ನೂ ಫ್ರಸ್ಟ್ರೇಷನ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಕೋಪ ರೋಷ ಜಾಸ್ತಿ ಆಗುತ್ತೆ. ಸೊ ಅದ್ರದ್ದು ಭಯ ಭಯ ಅನ್ನೋದು ಇದ್ದೇ ಇರುತ್ತೆ. ಅದ್ರ ಹತ್ರ ಹೋದ್ರೆ ಒಂದು ಹೊಡಿತು ಅಂದ್ರೆ ಮನುಷ್ಯ ಔಟ್.
ಹೌದು,
ಸೊ ಈಗ ಏನಾಗುತ್ತೆ, ಅದ್ರದ್ದು ಅವು ಊಟ ಹೆಂಗ್ ಕೊಡ್ತಾರೆ ಅಂದ್ರೆ ಬಿಸಾಕ್ತಾರೆ. ಅದು ಬಿಸಾಕಿರೋ ಊಟ ಅದ್ರದ್ದು ಶೌಚದ ಮೇಲೆ ಬೀಳ್ಬೋದು. ಈಗ ಅದು ಹೆಂಗ್ ತಿನ್ನತ್ತೆ ಅದನ್ನ? ಆ ಟೈಮಲ್ಲಿ ಏನ್ ಮಾಡ್ತಾರೆ, ಸೊ ಅದನ್ನ ಅದನ್ನ ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಹತ್ರ ಹೋಗಿ ಅದ್ರದ್ದು ಶೌಚ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ನಾನು ನೋಡಿ ಕೆಲವು ಆನೆಗಳು ನೋಡಿದೀನಿ, ಅದರದ್ದು ಲದ್ದಿ ಇಷ್ಟಿಷ್ಟ ಆಗ್ಬಿಡುತ್ತೆ, ಗುಡ್ಡೆ ತರ ಆಗ್ಬಿಡುತ್ತೆ ಆ ಮೂರು ತಿಂಗಳಲ್ಲಿ. ಅದನ್ನ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಹಿಂದಿನ ಕಾಲ್ ಫುಲ್ ಒಂಥರ ಚೀಚ್ ತರ ಕಟ್ಕೊಂಡ್ಬಿಡತ್ತೆ. ಬಸ್ ಅದೊಂದು ಚೈನ್ ಅಷ್ಟು ಬಿಗಿಯಾಗಿ ಕಟ್ಬಿಡ್ತಾರೆ. ಮಟ ಇದು ಮುಧೋಳ ಡಿಸ್ ಮುಧೋಳ ಹತ್ರ, ಮುಧೋಳಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಚಿಕ್ಕ ಕುಗ್ರಾಮ, ಅದರಲ್ಲಿ ಒಂದು ಗಂಡಾನೆ ಇದೆ. ಅಷ್ಟು ಬಿಗಿಯಾಗಿ ಕಟ್ಬಿಡ್ತಾನೆ ಅವನು ಆ ಮಾಹುತ. ಹೆಂಗಂದ್ರೆ ಅದ್ರದ್ದು ಚೈನ್ ಇದೆಯಲ್ಲ, ಅದ್ರದ್ದು ಚರ್ಮದ ಒಳಗಡೆ ಹೋಗ್ಬಿಟ್ಟು, ಮಾರ್ಕಲ್ಲ, ಚರ್ಮದ ಒಳಗಡೆ ಹಂಗೆ ಅಂದ್ರೆ ಕಟ್ ಮಾಡಿ ಹೋಗ್ಬಿಟ್ಟಿದೆ.
ಸ್ಕಿನ್ ಕಟ್ ಆಗಿದೆ.
ಹಾ, ಸ್ಕಿನ್ ಕಟ್ ಆಗಿ ಹಿಂಗೆ ಇಷ್ಟು ಬಿಗಿಯಾಗಿ ನೀವು ಈಗ ನೀವು ಏನೋ ಒಂದು ದಾರ ಕಟ್ಬಿಟ್ರೆ ನನಗೆ ಕೈನಲ್ಲಿ ತುಂಬಾ ಬಿಗಿಯಾಗಿ ಕಟ್ಬಿಟ್ರೆ ಏನಾಗುತ್ತೆ, ಚರ್ಮನೇ ಕಟ್ ಆಗ್ಬಿಡುತ್ತೆ.
ಹ್ಮ್
ಆ ತರ ಆಗ್ಬಿಟ್ಟಿದೆ. ಇದು ಪ್ರತಿ ವರ್ಷ ಆಗತ್ತೆ. ಅವನೇ ಹೇಳ್ತಾನೆ, ಇದೇನ್ ಸರ್ ಇದು ಗಂಡಾನೆ, ಇದು ಪ್ರತಿ ವರ್ಷ ಆಗೋದೆ.
ಎಲ್ಲಿ ಸಾಕ್ತಾರೆ ಈ ಆನೆಗಳು, ವಿಶೇಷವಾಗಿ ನಾವು ಗಮನಿಸಬೇಕಾದ್ರೆ ಗಂಡಾನೆಗಳು.
ಹಾ, ಗಂಡಾನೆಗಳು ಹಾ
ಹೌದು, ಯಾವ್ದು ಮಸ್ತ್ ಬರುತ್ತೆ ಅದು ವರ್ಷಕ್ಕೆ
ಮಸ್ತ್ ಬಂದೇ ಬರುತ್ತೆ, ಪ್ರತಿ ವರ್ಷ ಬರುತ್ತೆ. ಸೊ ಇದು ಪ್ರತಿ ವರ್ಷ ಈ ಮೂರು ತಿಂಗಳು ಅದಕ್ಕೆ ಬರೋವಂಥ ಟಾರ್ಚರ್, ಪ್ಲಸ್ ಅದ್ರದ್ದು ಇನ್ಫೆಕ್ಷನ್ ಆಗ್ಬಿಡುತ್ತೆ. ಅದನ್ನ ಮತ್ತೆ ಅದು ಇಂಜೆಕ್ಷನ್ ಕೊಡಕ್ಕಾಗೋದಿಲ್ಲ, ಅದಕ್ಕೆ ಔಷಧಿ ಕೊಡಕ್ಕಾಗೋದಿಲ್ಲ, ಹತ್ರ ಹೋಗೋಕ್ಕಾಗೋದಿಲ್ಲ, ಅದು ಹಂಗೆ ಇರುತ್ತೆ ಪಾಪ. ಅದರಿಂದ ಅದಾದ್ಮೇಲೆ ಅದ್ರದ್ದು ಕಾಲು ಏನಾದ್ರೂ ದೇವರ ದಯೆಯಿಂದ ಏನಾದ್ರೂ ಉಳಿತು ಅಂದ್ರೆ ಕಾ ಉಳ್ಕೊಳ್ಳುತ್ತೆ, ಇಲ್ಲಾಂದ್ರೆ
ರಿಕವರ್ ಆಯ್ತಂದ್ರೆ ಆಯ್ತು, ಇಲ್ಲ ನೀವು ಈ ವರ್ಷದಲ್ಲಿ ಮೂರು ಆನೆ ಸಾಯ್ತಲ್ಲ, ಏನು ಮೂರು ಮೇಜರ್ ಕಾರಣಗಳನ್ನು
ಆಯ್ತು, ಇಲ್ಲಾಂದ್ರೆ ಇದೇ ಕಾರಣ ಸರ್, ಎಲ್ಲ ಕಾರಣ ಇದೇ ಪ್ರಾಬ್ಲಮ್.
ಯಾವ್ದು ಸರ್?
ನೋಡ್ಕೊ ಫಸ್ಟ್ ಮೇಜರ್ ಕಾರಣ ಸರ್, ನೋಡ್ಕೊಳ್ಳಿಲ್ಲ ಫಸ್ಟು, ಅದರ ಬಗ್ಗೆ ಪ್ರೀತಿ ಇಲ್ಲ. ಒಂದು ಪ್ರೀತಿ ಅಂತ ಬಂದ್ಬಿಡ್ತು ಅನ್ಕೊಳ್ಳಿ, ಅದನ್ನ ರೋ ನೋಡ್ಕೊಳ್ಳೋ ರೀತಿನೇ ಬೇರೆ ಆಗ್ಬಿಡುತ್ತೆ. ಅದನ್ನ ಯಾರು ಹೇಳ್ಕೊಳ್ಬೇಕಾಗುವಂತ ಅಗತ್ಯವಿಲ್ಲ. ಈಗ ನಮ್ಮ ನಮ್ಮ ಮಗುಗೆ ಏನಾದ್ರೂ ಜ್ವರ ಬಂತು ಅಂದ್ರೆ ಯಾವುದು ಗೈಡ್ಲೈನ್ಸ್ ನೋಡ್ಕೊಂಡು ಹೋ ಹಿಂಗೆ ಜ್ವರ ಬಂತು ಅಂದ್ರೆ ಹಿಂಗೆ ಹಿಂಗೆ ಮಾಡಬೇಕು, ಒಂದು ಎರಡು ಮೂರು ಅಂತ ಯಾನು ಮಾಡೋದಿಲ್ಲ. ಆ ಪ್ರೀತಿನೇ ನೋಡ್ಕೊಳ್ಳುತ್ತೆ ಅದನ್ನ. ಯಾವ ಡಾಕ್ಟರ್ ಹತ್ರ ಹೋಗ್ಬೇಕಾ, ಒಂದು ಒಬ್ಬ ಡಾಕ್ಟರ್ ಸರಿ ಇಲ್ಲ ಅಂತ ಹೇಳಿದ್ನ ಇನ್ನೊಂದು ಡಾಕ್ಟರ್ ಹತ್ರ ಹೋಗ್ತೀವಿ, ಅವನಿಲ್ವಾ ಇನ್ನೂ ಮೂರನೇ ಡಾಕ್ಟರ್ ಹತ್ರ ಹೋಗ್ತೀವಿ, ಇಲ್ಲ ಹೋಯ್ತಾ ಆಯುರ್ವೇದ ಹೋಗ್ತೀವಿ, ಬೇರೆ ಏನಾದ್ರೂ ಹೋಗ್ತೀವಿ. ಅದು ಸರಿ ಆಗೋವರೆಗೂ ನಾವು ಅದನ್ನ ಬಿಡೋದಿಲ್ಲ. ಇದು ಪ್ರೀತಿ. ಇದಕ್ಕೆ ಅಂತ ಏನು ಗೈಡ್ಲೈನ್ಸ್ ವಿಶೇಷವಾಗಿ ಏನಾದರೂ ಒಂದು ಕರ್ನಾಟಕದಲ್ಲಿ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬರೆದಿರೋ ಗೈಡ್ಲೈನ್ಸ್ ಅಂತ ಬೇಕಾಗುವಂತ ಅಗತ್ಯವಿಲ್ಲ. ಯಾವುದೇ ಒಬ್ಬ ಪ್ರಾಣಿ, ಯಾವುದೇ ಒಂದು, ಅದೇನೇ ಹೇಳಿದ್ದು ಫಸ್ಟು ಅದನ್ನ ಟ್ಯಾಕ್ಸಿ ಅಂತ ನೋಡ್ಕೊ ಅಂತ ಇಲ್ಲ, ಅದರ ಒಂದು ಪ್ರಾಣಿ ಅಂತ ನಾವು ನೋಡ್ಕೋಬೇಕು.
ಆದ್ರೆ ಈಗ ಯಾವುದು ಹೊಸ ಆನೆಗಳು ಕೊಡ್ತಾ ಇಲ್ಲಲ್ಲ.
ಸದ್ಯಕ್ಕಂತೂ ಇಲ್ಲ, ಕೇಳ ಕೇಳಕ್ ಬಂದಿದೆ. ಇನ್ನ ಅವರು ಆಲ್ರೆಡಿ ಇನ್ನ ಇನ್ನೊಂದು ಆನೆ ಹುಡುಕ್ತಾ ಇದ್ದಾರೆ,
ಅಲ್ಲ, ಹುಡುಕ್ತಾ ಇದ್ದಾರೆ ಅಂದ್ರೆ ಸರ್ಕಾರ ಅಂತೂ ಕೊಡುದಿಲ್ಲ.
ಗೊತ್ತಿಲ್ಲ, ಅದನ್ನು ಹೇಳಕ್ಕಾಗೋದಿಲ್ಲ. ಅಂತ ಕೊಡಬಾರ್ದು ಅನ್ನೋದು ರೂಲ್ ನಾನು ನೋಡಿಲ್ಲ.
ಇಲ್ಲ, ಸರ್ಕಾರ ಮನಸ್ಸು ಮಾಡಿದ್ರು ಕೊಡಬಹುದು.
ಅಲ್ಲ, ಕೊಡಬಹುದು.
ಸೊ
ಇನ್ನೊಂದು, ಸೊ ಇದಕ್ಕೆ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ, ಇದಕ್ಕಿಂತ ಮೇಲೆ ಒಂದು ಪ್ರಾಬ್ಲಮ್ ಇದೆ, ಹೆಚ್ ಇ ಸಿ ಅಂತ ಇರುತ್ತೆ. ಹೆಚ್ ಇ ಸಿ ಅಂದ್ರೆ ಹ್ಯೂಮನ್ ಎಲಿಫೆಂಟ್ ಕಾನ್ಫ್ಲಿಕ್ಟ್ ಅಂತ ಹೇಳೋದು. ಅಂದ್ರೆ ಆನೆಗಳು ಈ ಗದ್ದಲೆ ಒಳಗಡೆ ಇಲ್ಲ ಕಾಫಿ ತೋಟದ ಒಳಗಡೆ ತೋಟದ ಒಳಗಡೆ ಎಲ್ಲ ನುಗ್ಬಿಡುತ್ತಲ್ಲ, ಅದನ್ನ ಕಾನ್ಫ್ಲಿಕ್ಟ್ ಅಂತೀವಿ ನಾವು. ಸೊ ಇದರಿಂದ ಏನಾಗುತ್ತೆ, ಅದು ಫಸ್ಟ್ ಆಫ್ ಆಲ್ ಕಾನ್ಫ್ಲಿಕ್ಟ್ ಇಲ್ಲ, ಅದನ್ನ ಹೇಳ್ತೀನಿ ನಾನು. ಬಟ್ ಸೊ ಈಗ ಏನಾಗುತ್ತೆ, ಆ ಆನೆನ ಫಸ್ಟು ರೋಗ್ ಎಲಿಫೆಂಟ್ ಅಂತ ಡಿಫ್ ಡಿಕ್ಲೇರ್ ಮಾಡ್ತಾರೆ. ಅಂದ್ರೆ ರೋಗ್ ಅಂದ್ರೆ ಏನರ್ಥ, ಗೂಂಡಾ ಥರ ಬೇಕಂತಲೇ ಬಂದು ಎಲ್ಲದನ್ನು ನಾಶ ಮಾಡಿ ಹೋಗುವಂಥ ಪ್ರಾಣಿ ಅಂತ ಡಿಕ್ಲೇರ್ ಮಾಡ್ಬಿಡ್ತಾರೆ.
ಜನರ
ಅದಾದ್ಮೇಲೆ ಕೋ ಹೈಕೋರ್ಟಿಂದ ಏನಾದರೂ ಒಂದು ಆರ್ಡರ್ ಬರುತ್ತೆ. ಆರ್ಡರ್ ಬಂದ್ಬಿಟ್ಟು ಅದನ್ನ ಇಲ್ಲ ಹಿಡಿದು ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇದು ಒಂದು ಸತಿ ಟ್ರೈ, ಎರಡು ಸತಿ ಟ್ರೈ ಮಾಡಿದ್ರು. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ, two thousand fourteen fifteen sixteen ಒಂದು ಇಪ್ಪತ್ತಾರು ಆನೆನ ಹಿಡಿಬೇಕು ಅಂತ ಒಂದು ಆರ್ಡರ್ ಬಂದಿತ್ತು.
ಹೌದು, ಹಾಸನದಲ್ಲಿ ಇತ್ತದು.
ಹಾಂ, ಸೊ ಅದನ್ನು ಹಿಡಿದ್ರು, ವೈಲ್ಡ್ ಲೈಫ್ ಸ್ಯಾಂಕ್ಚುರಿನಲ್ಲಿ ಹಾಕಿದ್ರು, ಬ್ರಹ್ಮಗಿರಿನಲ್ಲಿ ಹೋಯ್ತು, ಏನೋ ಕಡೆ ಹೋಯ್ತು. ಬಟ್ ಅವ್ರು ಏನು ಮಾಡ್ತೋಗ್ಬಿಡ್ತಾರೆ ಅಂದರೆ, ಆನೆ ಬಂದ್ಬಿಟ್ಟು ದಡ್ಡ ಪ್ರಾಣಿ ಅಲ್ಲ, ತುಂಬ ತುಂಬ ವಿವೇಕವಂತ ಪ್ರಾಣಿ ಅದು.
ಸ್ಮಾರ್ಟ್ ಇದೆ, ಬುದ್ಧಿವಂತ.
ಹಾಂ, ವಿವೇ ಬುದ್ಧಿವಂತ, ವಿವೇಕಿ. ಎಲ್ಲ ಆನೆಗಳು ಮತ್ತೆ ಅಲ್ಲಿಗೆ ವಾಪಸ್ ಬಂದ್ಬಿಡ್ತು. ಸೊ ಈಗ ಏನಾಗಿದೆ ಅಂದರೆ, ಅದನ್ನು ಕೆಲವನ್ನ ಹಿಡಿದು ಬಿಟ್ಟಿದ್ದಾರೆ, ಸಾಕೊಂಡ್ಬಿಟ್ಟಿದ್ದಾರೆ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲೇ ಇದೆ. This is a bigger problem. So ಈಗ ಅದು ಆ ಆನೆಗಳನ್ನ ಹಿಡಿದಿದ್ದಾರಲ್ಲ, ಈಗ ಯಾವುದೇ ಮಠ ಅದನ್ನು ಕೇಳ್ ಕೇಳ್ತು ಅಂದರೆ ಅದನ್ನು ಗಿಫ್ಟು ಮಾಡ್ಬೋದು. ಈಗ ನೀವು ಎಂ ಎಂ ಪಿ ಇದ್ದೀರಾ, ಎಮ್ ಎಲ್ ಎ ಇದ್ದೀರಾ, ಏನಾದರೂ ಇದ್ರೆ, ಇಲ್ಲ ನೀವೇ ಇದ್ರೆ ಯಾರೋ ಒಬ್ಬ ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಅವ್ರಿಗೆ ಕೊಡಬಹುದು. ಅವರು ಡಿಸೈಡ್ ಮಾಡಿದ್ರೆ ಡಿಸೈಡ್ ಮಾಡಿ ಕೊಡೋ ಕೊಡೋಂದ್ರೆ ಕೊಡಬಹುದು. ಅವರು ಕೊಡಬೇಕು ಅಂತಾನೂ ಇಲ್ಲ, ಕೊಡಬಾರ್ದು ಅಂತಾನೂ ಇಲ್ಲ, ರೂಲ್ಸ್ ಇಲ್ಲ.
ರೂಲ್ಸ್ ಇಲ್ಲ ಕರ್ನಾಟಕದಲ್ಲಿ. ಆನೆಗಳನ್ನ ಇತ್ತೀಚೆಗೆ ಎಲ್ಲೂ ಕೊಡ್ತಾ ಇಲ್ಲ ವಿಶೇಷವಾಗಿ, ಯಾಕಂದ್ರೆ ಇಶ್ಯೂಸ್ ತುಂಬಾ ಆಗುತ್ತೆ, ರೈಸ್ ಆಗುತ್ತೆ ಅಂತ ಹೇಳಿ.
ಹಾಂ, ಈಗ ಸದ್ಯಕ್ಕಂತೂ ನಾನು ಕೇಳಿಲ್ಲ, ಬಟ್ ಈಗ ಅದನ್ನೇ ಈಗ ನೋಡ್ಬೇಕು.
ಹಾ, ಕೇಳಿ. ಈ ಆನೆಗಳನ್ನ ಅಂತ ಹೇಳಿದ್ರೆ ಆನೆ ಹಿಡಿಯುವುದಕ್ಕೆ ಬೇರೆ ಸ್ಟೇಟ್ಗೆ ಕೊಡ್ತಾರೆ ಒಮ್ಮೊಮ್ಮೆ, ಬಟ್.
ಹಾಂ.